ಇತ್ತೀಚೆಗೆ ಹೆಗ್ಗಡೆನಗರದ ಆಲ್ ಜಾಮಿಯಾ ಮೊಹಮದೀಯ ಎಜುಕೇಷನಲ್ ಸೊಸೈಟಿಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮುಂಬೈಯಿಂದ ಆಗಮಿಸಿದ ಮೌಲಾನಾ ಅರ್ಷದ್ ಮುಕ್ತಾರ್ ಅಲ್ಲಿ ನೆರೆದಿದ್ದ ಮಕ್ಕಳನ್ನ ಹಾಗೂ ಪೋಷಕರನ್ನ ಉದ್ದೇಶಿಸಿ ಮಾತನಾಡುವಾಗ ದೇಶದ್ರೋಹಿ ಹಾಗೂ ಕೋಮುವಾದವನ್ನ ಪ್ರಚೋದಿಸುವ ಹೇಳಿಕೆಯನ್ನ ನೀಡಿದ್ದಾರೆ ಎನ್ನಲಾಗುತ್ತಿದೆ. ಅವರ ಉಪನ್ಯಾಸದಲ್ಲಿ ಹಿಂದೂಗಳ ಮೂರ್ತಿ ಪೂಜೆಯನ್ನ ತೀವ್ರವಾಗಿ ಖಂಡಿಸಿ, ಕರ್ನಾಟಕದಲ್ಲಿ ಹಿಂದೂ ಮುಸ್ಲಿಮರು ಒಂದಾಗಿ ಜೀವನ ನಡೆಸಬಾರದು, ಅಂಥವರು ಮುಸ್ಲಿಂ ಧರ್ಮದವರಾದರೂ ಅಂತಹ ವ್ಯಕ್ತಿಗಳ ಕೈಯನ್ನ ಕತ್ತರಿಸಿ ಹೊಡೆದು ಓಡಿಸಿ, ರಾಜಕೀಯ ಪಕ್ಷಗಳ ಅಧಿಕಾರವನ್ನ ಖಂಡಿಸಿ ಹೋರಾಟ ಮಾಡಿ ಎಂದು ಹೇಳಿಕೆ ನೀಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಈ ಹೇಳಿಕೆಯನ್ನ ಖಂಡಿಸಿ ಎಲ್ಲಾ ಧರ್ಮದ ಜನರು, ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ನಿನ್ನೆ ಕೊತ್ತನೂರು ಪೊಲೀಸ್ ಠಾಣೆಯಲ್ಲಿ ಮೌಲಾನಾ ಅರ್ಷದ್ ಮುಕ್ತಾರ್ ಹಾಗೂ ಆ ಕಾರ್ಯಕ್ರಮವನ್ನು ಆಯೋಜಿಸಿದ್ದ ಶಾಲಾ ವ್ಯವಸ್ಥಾಪಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ದೂರನ್ನ ನೀಡಿದ್ದಾರೆ. ಈ ವಿಚಾರವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ ಅಂತ ಪೊಲೀಸರು ಭರವಸೆಯನ್ನ ನೀಡಿದ್ದಾರೆ ಎನ್ನಲಾಗುತ್ತಿದೆ.
ಹಾ ನಮಸ್ಕಾರ. ನಾವು ಈಗ ಇಲ್ಲಿ ಬಂದಿರೋದು ಉದ್ದೇಶ ಏನಂದ್ರೆ, ಕೊತ್ತನೂರು ಪೊಲೀಸ್ ಸ್ಟೇಷನ್ಗೆ ನಮ್ಮ ಇಲ್ಲಿ ಹೆಗಡೆ ನಗರದಲ್ಲಿ ಅಲ್ ಜಾಮಿಯಾ ಆ, ಮೊಹಮ್ಮದಿಯಾ ಎಜುಕೇಶನಲ್ ಟ್ರಸ್ಟ್ ಮತ್ತೆ ಮದರಸಾ ಇದೆ. ಅದರಲ್ಲಿ ಆ, ಈ ಸ್ಕೂಲ್ ಇದೆ, ಮದರಸಾ ಇದೆ. ಆ ಮದರಸದಲ್ಲಿ ಏನಾಯಿತು ಅಂದ್ರೆ, ಮೊನ್ನೆ ಇದು ಈ ಮದರಸದ ಮುಖ್ಯಸ್ಥರು ಇದ್ದಾರಲ್ಲ, ಅವ್ರು ಏನ್ ಮಾಡಿದ್ರು, ಬಾಂಬೆಯಿಂದ ಒಬ್ರು ಮೌಲಾನಾಗೆ ಕರೆಸಿದ್ರು. ಆ ಮೌಲಾನಾಗೆ ಕರೆಸ್ಬಿಟ್ಟು ಮೌಲಾನ ಅವ್ರು ಏನ್ ಮಾಡಿದ್ರು, ದೇಶದ್ರೋಹಿಯಾಗಿ ಮಾತಾಡಿದ್ರು. ನಮ್ಮ ನಮ್ಮ ಜಾತಿ ಭೇದ ಭಾವ ಮಾ- ಮಾತಾಡಿದ್ರು. ನಾವು ಮುಸ್ಲಿಂ ಹಿಂದೂ ಬೇ- ಬೇರೆ ಭೇದ ಭಾವ ಮಾಡಿ ಮಾತಾಡಿದ್ರು. ಯಾಕಂದ್ರೆ ನಾವು ಈ ಕರ್ನಾಟಕದಲ್ಲಿ ನಾವು ಹಿಂದೂ ಮುಸ್ಲಿಂ ಯಾವಾಗಲೂ ಒಂದಾಗಿದ್ದೀವಿ. ಇಲ್ಲಿ ಯಾವ ನಮ್ದು ಯಾವ್ದು ಜಾತಿ ಭೇದ ಭಾವ ಇಲ್ಲ. ನಮ್ದು ಜಾತಿ ಭೇದ ಭಾವ ಏನು ಇಲ್ಲ. ನಮ್ಮ ಜಾತಿ ಅಂದ್ರೆ ಹೆಣ್ಣು ಗಂಡು ಬಿಟ್ರೆ ಬೇರೆ ಜಾತಿ ಇಲ್ಲ. ನಾವೆಲ್ಲ ಒಗ್ಗ ಒಂದಾಗಿ ಒಗ್ಗ ಒಗ್ಗಟ್ಟಾಗಿದ್ದೀರಿ. ಅವರು ಅಲ್ಲಿಂದ ಕರೆಸ್ಬಿಟ್ಟು ಅವ್ರಿಗೆ ಏನ್ ಮಾಡಿದ್ದಾರೆ, ಅವರು ನಮ್ಮ ಮ- ನಮ್ಮಲ್ಲಿ ಒಂದು ದೇಶ ಬರಂತ, ನಮ್ಮಲ್ಲಿ ಒಂದು ಬೇರ್ಪಡೆ ಅಂತ ಅವರು ಮಾತಾಡಿದ್ದಾರೆ. ಮತ್ತೆ ಆ, ನಾವು ಕೈಗಳನ್ನು ಕಟ್ ಮಾಡ್ತೀವಿ, ನಿಮ್ಗೆ ಓಡಿಸ್ಬಿಡ್ತೀವಿ, ನಿಮ್ಗೆ ಇದು ಮಾಡ್ತೀವಿ ಅಂತ ದೇಶದ್ರೋಹಿಯಾಗಿ ಮಾತಾಡಿದ್ದಾರೆ. ಮತ್ತೆ ಅವರು ಈ ದೇಶದ್ರೋಹಿಯಾಗಿ ಮಾತಾಡಿದ್ದಕ್ಕೆ ನಾವು ನಮ್ಗೆ ಒಂದು ಯೂಟ್ಯೂಬ್ ಅಲ್ಲಿ ಅದು ವಿಡಿಯೋ ಬಂತು. ಆ ವಿಡಿಯೋ ಮುಖಾಂತರ ನಾವು ಬಂದುಬಿಟ್ಟು ಇಲ್ಲಿ ಕೊತ್ತನೂರು ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆ ಬಂದ್ರೆ. ನನ್ನ ಹೆಸರು ಅಬ್ದುಲ್ ಹಮೀದ್ ಪಾಷಾ ಅಂತ.
ನಮಸ್ಕಾರ, ನನ್ನ ಹೆಸರು ಶೈನಿ ಅಂತ. ನಾವಿಲ್ಲಿ ಬಂದಿರೋ ವಿಷಯ ಏನು ಅಂದರೆ, ನಮ್ಮಲ್ಲಿ ಜಾತಿ ಭಾವಭೇದ ಇರಬಾರ್ದು. ನಮ್ಮಲ್ಲಿರೋದು ಒಂದು ಹೆಣ್ಣು, ಒಂದು ಗಂಡು. ಆ ಜಾತಿ ಭಾವಭೇದವನ್ನು ಯಾರು ಮಾಡ್ತಾರೋ ಅವ್ರನ್ನ ಈ ಕರ್ನಾಟಕದಿಂದ ತೊಳಿಬೇಕು ಅಂತಾನೆ ನಾವು ಈ ವಿಷಯಕ್ಕೆ ಬಂದಿರೋದು. ಏನಕ್ಕೆ ಅಂದ್ರೆ ಯಾಕೆ ಆ ಥರ ಹೇಳ್ಕೊಡ್ತಾರೆ? ಚಿಕ್ಕ ಚಿಕ್ಕ ಮಕ್ಕಳಿಗೆ ಇವೆಲ್ಲ ನಾವು ವಿಷ ತುಂಬಿದ್ರೆ ಅವ್ರು ಬೆಳೀತಾ ಬೆಳೀತಾ ರೌಡಿಗಳಾಗೋದು ಇದರಿಂದಾನೆ. ಅವರು ಮುಸ್ಲಿಮು, ಇವರು ಹಿಂದೂ, ಇವರು ಕ್ರಿಸ್ಟಿಯನು, ಆ ಥರ ಹೇಳಲೇಬೇಡಿ. ಯಾರು ಹೇಳ್ಬಾರ್ದು. ಅವ್ರು ಯಾರು ಹೇಳಿದಾರೋ ಅವ್ರನ್ನ ಕರ್ಕೊಂಬಂದು ನ್ಯಾಯಾಲಯಕ್ಕೆ ನ್ಯಾಯ ರೀತಿಯಿಂದ ಮಾಡಿ ಅವ್ರನ್ನ ನ್ಯಾಯಾಲಯಕ್ಕೆ ಒಪ್ಪಿಸಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಿಸ್ಬೇಕು ಅಂತ ನಾವು ನಮ್ಮ ಸಂಘಟನೆ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ. ತುಂಬಾ ಹೋರಾಟ ಆಗುತ್ತೆ ಅಂದ್ರೆ ಉಗ್ರ ಹೋರಾಟನೇ ಮಾಡಕ್ ನಾವು ರೆಡಿ ಇದ್ದೀವಿ.
ನಿಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಶೈನಿ ಅಂತ. ಬೇಡ ಬೇಡ, ಅದೆಲ್ಲ ನೀವು ಹಾಕಿರಿ.
ಸರ್ ನಮಸ್ತೆ, ನನ್ನ ಹೆಸರು ಯಶೋಧ ಅಂದ್ಬಿಟ್ಟು. ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಈ ಥರ ಹೇಳ್ಕೊಡ್ತಾರೆ, ಕೈ ಕಟ್ ಮಾಡಬೇಕು, ಅದೇ ಆ, ಕೈ ಕಟ್ ಮಾಡಬೇಕು, ಹಿಂದುಗಳ್ದು ಹಿಂಗೆ ಫ್ರೆಂಡ್ ಮಾಡಿದ್ರೆ ಹಿಂಗೆ ಮಾಡ್ತೀವಿ ಅಂತ ಚಿಕ್ಕ ಮಕ್ಳಿಗೆ ಇವಾಗಲೇ ತುಂಬ್ತಾವ್ರೆ. ಅವ್ರು ಬೇರೆ ರಾಜ್ಯದಿಂದ ಬಂದು ಈ ಥರ ಹೇಳ್ಕೊಡ್ತಾರೆ. ಅವರು ಕಾನೂನು ಮುಖಾಂತರ ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ ಸರ್.